Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಹೆಗ್ಗಡೆ ಸಮಾಜ ಹತ್ರ ಅಂದನೆ ಕೋಶಾಧ್ಯಕ್ಷಗಳಾದ ಕೋರಿಂದ ಪ್ರಕಾಶ್ ನಾರಾಯಣ ಕೂಡ ವೇದಿಕೆಗೆ ಬರುವಂತದ್ದು.
ಹತ್ರ ಅಧ್ಯಕ್ಷನಾಯ್ತು ನಂಗಡ ಸಮಾಜದ ಅಧ್ಯಕ್ಷನಾದಂತ ಕೊರಕುಟಿರ ಸರಾ ಚಂಗಪ್ಪ ವೇದಿಕೆಯಲ್ಲಿ ಉಪಸ್ಥಿತರುಂಡು. ನಾನು ಸರ್ವಗಳ ಪರವಾಯಿತು.
ಕಾರ್ಯಕ್ರಮದ ಹಿರಿಯ ಪ್ರಮುಖ ಅಯ್ಯಪ್ಪನ ಕೊಡಗು ಹೆಗ್ಗಡೆ ಸಮಾಜದ ಮಾಜಿ ಅಧ್ಯಕ್ಷರ ಸಭಾಪತಿ ಕತ್ತರಿಯ
ಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ಸರ್ವಸುಗಂಧಿ ಸುಲೇಪಿತಲಿಂಗಂ.
ಓಕೆ.
ಹರಿ ಓಂ ಹರಿ ಓಂ ಹರಿ ಓಂ.
ಯುವಕ ಯುವತಿಯ ಚೈತೆ ಬಿಂಜಕ್ ಬಂದರುಂಡು. ಐಗೂ ಸಹ ನಾನು ವಿಶೇಷ ಆಯ್ತು ಅಭಿನಂದನೆ.
ಪರ್ಸೆಂಟ್ ಜಾಗದನ್ನು ಇರುಪದಾಯಿರ ರೂಪಾಯಿ ನಾನು ಒಂದು ಲಕ್ಷ ರೂಪಾಯಿ ಮಾರಿಚಿ. ಹಂಗಾದ್ರೆ ವ್ಯಾಪಾರ ಅಂದ್ರೆ ಅಂತ ಅದನ್ನು ತಂಡ ದಂಡ ಕಲಕ ಒಂದು ಲಕ್ಷ ರೂಪಾಯಿ ಮಾರಿಚಿ. ಅಲ್ಲಿಂದ ಪುನಃ
ಏನು ಇಲ್ಲಿಯವರೆಗೆ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಕ್ರೀಡಾಪಟುಗಳಾಗಲಿ ಪ್ರೇಕ್ಷಕರಾಗಲಿ ಎಲ್ಲ ರೀತಿಯಲ್ಲಿ ಒಳ್ಳೆಯ ಸಹಕಾರ.
ತಂಡನ ಬೆಂಬಲಿಸ್ತಕ್ಕಂಥ ಸಂದರ್ಭದಲ್ಲಿ ಬಂದು ಸೇರಿದರು, ತುಂಬ ಸಂತೋಷ ಆಗಿದೆ. ಮತ್ತು ಈ ಕ್ರೀಡಾಕೂಟ ಭಾಳ ಯಶಸ್ವಿಯಾಗಿದೆ, ಶಿಸ್ತುಬದ್ಧವಾಗಿ ನಡೆದಿದೆ. ಎಲ್ಲೂ ಕೂಡ ಒಂದು
ಹೆಚ್ಚಾಗಿ ಬಂದಿದ್ದಾರೆ ಅನಿಸ್ತದೆ.
ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ, ಜನಸಂಖ್ಯೆ ಜಾಸ್ತಿ ಇದೆ. ಮೂರ್ನಾಡು ಆಗಿದ್ರಿಂದ ನಮಗೆ ಸ್ವಲ್ಪ ದೂರ ಆಗುತ್ತೆ, ಆದರೂ ಪರವಾಗಿಲ್ಲ, ಮ್ಯಾಚ್ ನೋಡೋಕ್ಕಾಗಿ ಖುಷಿಯಿಂದ.
ಚಾಯ್ತೆ ಮಾಡಿ ಬತ್ತು ಆಚೆ ಈ ಕುರಿ ತುಂಬಾ ಚಾಯ್ತು, ತುಂಬಾ ಜನ ಸಹಕಾರ ತಂತು ಎಲ್ಲ ವಲಯ ತಿಂಜಿ ಜನ ಕೂಡಿ ಅಂದ್ರೆ ನಮ್ಮ ಸಮುದಾಯ ಮೂಲೆ ಕೊಡಗು ಜಿಲ್ಲೆಯ ಮೂಲೆ ಮೂಲೆಯಲ್ಲಿ ಉಳ್ಳ ಹಿಂಗೆಲ್ಲ ಬಂತು ಕೂಡಿ ಆಡಿತು. ಕಳಿಕು ಕುಡಿ ಈ ಕುರಿ ತುಂಬಾ ಯಶಸ್ವಿ ಆಯ್ತು. ಇರುವುದು ಸೀನಿಯರ್ ಕ್ರಿಕೆಟ್ ಟೀಮ್, ಅಂಜಿ ಜೂನಿಯರ್ ಕ್ರಿಕೆಟ್ ಟೀಮ್, ಪನ್ನೆರಡು ಥ್ರೋಬಾಲ್ ಟೀಮ್, ಅನ್ನನೆ ಕೇರಿ ಬಲಿக்கு ಒಂಬದು ಮಹಿಳೆಯ ಒಂಬದು ಪುರುಷರ ಕೂಡಿ ಭಾಗವಹಿಸಿಟ್ಟಿತ್ತು. ತುಂಬಾ ಯಶಸ್ವಿ ಆಯ್ತು ಮಾಡಿತ್ತು ನಡ್ತಿತ್ತು. ಎಲ್ಲ ಕ್ರೀಡಾಪಟುಗಳು ಬಾರಿ ಚಾಯ್ತ ಸಹಕಾರ ತಂತು ನಮ್ಮ ಇವರು ಕಳಿಕೂಟ ನಡ್ತಕ್ಕೆ ಸಹಕಾರತನ ಮಾಡ್ತಿಲ್ಲ. ಅನ್ನನೆ ಎಲ್ಲ ಮೂಲೆ ಮಂಜು ಬಂದಂತ ಕ್ರೀಡಾಪಟು ಶಿಸ್ತುಬದ್ಧ ಆಯ್ತು ಮಾಡಿಕೊಳ್ಳಲು ನಮ್ಮ ಕ್ರೀಡಾ ಸಮಿತಿಯ ನಾಗೇಶ್ ಐಂಗ ತುಂಬಾ ಮುತುವರ್ಜಿ ಇರ್ತಂಡು ಅವನ ಜೊತೆ ಐಂಗಳೂರು ಸಮಿತಿನ ಮಾಡಿ ಅವನ ಜೊತೆಗೆ ನಮ್ಮ ಸಮಾಜದ ಕಾರ್ಯದರ್ಶಿ ಪ್ರಭುಕುಮಾರ್ ಐಂಗಳು ಕೂಡಿಕೊಂಡು ತುಂಬಾ ಯಶಸ್ವಿ ಆಯ್ತು ಮಾಡಿತಂತು. ಬಂದರೆ ಕಳಿಕೂಟ ನಡ್ತಕೊಳಂಗು ಇಲ್ಲಿ ಕತ್ತನೆ ನಂಗೆ ಏರಿಯವರು ಸರ್ಕಾರದ ಪ್ರತಿನಿಧಿಗಳ ಅನುದಾನದಲ್ಲಿ ಹಣಕಾಸು ಮಾಡೋಕೆ ಸಾಧ್ಯ ಆಯ್ತಲೆ ದಾರು ತಂತು ಇಲ್ಲ. ಆಚೆಂಗಿ ನಂಗಡ ಜಾಲೆ ನಂಗಡ ಕೈಲಿ ದುಡ್ಡು ಕಾಸನ್ನ ಹೆಂಗ ಹಿಂಗ ನಂಗಡ ಚೆನ್ನ ಹುದ್ದೆಲುಡಂಗಳು ಎಲ್ಲ ಜನಾಂಗಗಳು ಕೂಡಿ ವಲಯವಾರು ಕಲೆಕ್ಷನ್ ಮಾಡಿದ್ದು ನಡೆ ಇಲ್ಲಿ ಕತ್ತನೆ ನಡ್ಕೊಂಡು ಬಂದಿತ್ತು. ಈ ಕುರಿ ನಾನು ಮೊನ್ನೆ ಒಂದು ಸರ್ಕಾರಕ್ಕೆ ನಮ್ಮ ಅಜ್ಜಿಕುಟ್ರ ಪನ್ನಡ ಶಾಸಕ ಬಂತಿ ಇದನ್ನ ಹಿಂಗ ನಿಯತಿ ಬೆಚ್ಚಿ ಈ ಕುರಿ ಹೆಂಗ ಮಾಡಿ ತಪ್ಪಿ ಅನ್ನೋಂಥ ಭರವಸೆ ಹಿಂಗ ತಂತುಂಡು. ಆಣ ಜೊತೆಗೆ ನಮ್ಮ ಮುಖ್ಯ ಬಂಧು ಇಂದು ಅರುಣ್ ಮಾಚಯ್ಯನ ಬಗ್ಗೆ ಗಂಡು ತಕ್ಕ ನನ್ನನ್ನು ಅರುಣ್ ಚಾಪ ದಂಡಾರ್ಥ ನೋಂದಲು ನಮ್ಮ ಸಮಾಜ ಕಟ್ಟಡನ ಕಟ್ಟದ ಅಡಿಪಾಯ ಇಟ್ಟಂತ ಸಂದರ್ಭಕ್ಕೆ ಜಾಗದನ್ನ ಖರೀದಿ ಮಾಡ್ತಾ ನಾನು ನಾನು ಅತ್ತ ಹಿಂಗ ಎಂ ಎಲ್ ಸಿ ಐತಿಂಗತಿ ನಮ್ಮ ಕಟ್ಟಡದ ಅಡಿಪಾಯ ಇಡುವ ಫಸ್ಟ್ ನೀರ ಅವಶ್ಯಕತೆ ಹಿಂಗತಿ ಅಂದು ನಂಗೆ ಕಣತನ್ನ ಮಾಡಿ ತಕೊಂಡು ನಾನು ಪ್ರಸ್ತಾಪ ಮಾಡ್ನಾಕ ಅಂದೆಲ್ಲ ಪ್ರತಿನಿಧಿಯಕ್ಕೆ M L C M L A ಕೆಲವು ಕೂಡಿ ಅನುದಾನ ಬಾರಿ ಕಮ್ಮಿ ಇಂಜತಿ ಆ ಚೆಂಗು ಐಂಬದಾರ ಫಸ್ಟ್ ತಪ್ಪಂಜಿ ಕಣತರನ ಮಾಡ್ಚಿಟ್ಟಿತ್ತಾತು. ಅದರ ಜೊತೆಗೆ ದಂಡನ ಕಾಲದಲ್ಲಿ ನನ್ನ ಪುನಃ ಅಂಗಡ ಕೇಟಾಕ ಏಳು ಲಕ್ಷ ರೂಪಾಯಿ ದುಡ್ಡ ದುಡ್ಡನ ಅಂಗಡ ಅನುದಾನ ನಂಗೆ ತಂತು ಫಸ್ಟ್ ನಂಗಡ ಸಮಾಜ ಹತ್ರ ಕೆಲಸ ಕಾರ್ಬಾರಕ್ಕೆ ಪ್ರತಿನಿಧಿ ಆಯ್ತು ತಂದಂತ ಫಸ್ಟ್ ಅರುಣ್ ಮಾಚಯ್ಯ ಐಂಡ ನನ್ನ ನಾನು ಇಷ್ಟಪಡುದು. ಮುಂಚೆ ಐಂಡ ನಾಡ ಒಡನಾಟ ಸುಮಾರು ಮುಪ್ಪತ್ತು ಮುಪ್ಪತ್ತಂಜು ಕಾಲಕ್ಕೆ ನಂಗಡ ಐಂಡ ಐಂಡ ಒಡನಾಟ ಎಂ ಎಲ್ ಸಿ ಆಪಕನು ಎಂ ಎಲ್ ಎ ಟಿಕೆಟ್ ಪೋಪಕನು ಐಂಡ ಕೂಡ ಬೆಂಗಳೂರಿಗೆ ನಂಗ ಕೂಡಿಕೊಂಡು ಪೋನದು ಒಡನೋಣದು ಅದು ಹೆಚ್ಚು ಇಚ್ಛೆಗೆ ಅನ್ನಕೊಳ್ಳೋಕೆ ಸಾಧ್ಯ ಇಲ್ಲ. ಆಚೆಯು ಎಂ ಎಲ್ ಸಿ ಆಯ್ತು ಮಂತ್ರಿ ಹಾಕೊಂಡು ಪ್ರಯತ್ನ ಪಟ್ಟಿತ್ತು ಆಯಿಲ್ಲ ಸಮಯ ಅಂದು ಮಂತ್ರಿ ಆಯ್ತು ನಂಗೆ ನಾನು ನಮ್ಮ ಸಮಾಜಕ್ಕೆ ನಾನು ಜ್ಞಾನಮನಂತ ಅನುದಾನ ಎಣಕಂಗೆ ನಾನು ಎರ್ತಾಪಕಿಂಗೆ ಅಂತ ತಕ್ಕ ನನಗೆ ಇಷ್ಟಪಡುವಿ. ಸದ್ಯಕ್ಕೆ ಅದ್ಯಾವುದು ಕೈಗೂಡಿಲೆ ಪುನಃ ಅವಕಾಶ ವಂಚಿತಗಳೇ ಆಯ್ಪೋಚಿ. ಆಚೆಂಗು ರಾಜ್ಯಕ್ಕೆ ಆಯ್ತು ಅನ್ನೋಂಗೆ ಅಂಗಡ ಕರಾಟೆ ಕ್ರೀಡಾಪಟು ಆಯ್ತು ಜಿಲ್ಲೆಯಲ್ಲಿ ರಾಜ್ಯತ್ತು ರಾಷ್ಟ್ರತ್ತು ವಿಶ್ವತ್ತು ಅಂಗ ಕೇಳಿಪಟ್ಟಂತ ಹುದ್ದೆಯಲ್ಲಿ ಕೇಳಿಪಟ್ಟ ವ್ಯವಸ್ಥೆ ಕೂಡಿ ಕೇಳಿಪಟ್ಟ ವ್ಯವಸ್ಥೆ ಆಯ್ತುಂಡು. ತಾಂತ್ರಿಕ Joint chairman karate ತಾಂತ್ರಿಕ ಕಮಿಷನ್ ಆಫ್ ಇಂಡಿಯಾ ನಿರ್ದೇಶಕಾಂಗ, World Shito Shitoryu Karate Federation of Federation Japan Tokyo ಅಧ್ಯಕ್ಷಂಗ, All India Shitoryu Karate Union ಒಂಚರಿ ನಮ್ಮ ರಾಷ್ಟ್ರದ ಕರಾಟೆರ ಕರಾಟೆಲಿ ಪ್ರಥಮ ಹುದ್ದೆ ಈ ಹುದ್ದೆ ಎಡ್ತಂಗೆ ಪ್ರಥಮ ನಮ್ಮ ಕೊಡಂದ್ರ ಅರುಣ್ ಮಾಚಯ್ಯ ನನ್ನ ಕೊಡಂಗ್ ನಾನು ಇಷ್ಟಪಡಿ. ಈ ನಿಟ್ಟಿನ ಐಂಗಳ ಅಂದ ನಂಗೆ ಇಂದು ಐಂಗಳ ಕಾಕಿತ್ತು ஒரு ಕ್ರೀಡೆ ஒரு ಮನೋಭಾವತನ ಎಂಚಿನ ನಮ್ಮ ಕ್ರೀಡೋತ್ಸವಕ್ಕೆ ಹೆಂಗೆ ಇಂದು ಗಣ ಬೆಂಗಳೂರು ಕಾಕಿಗೆ ನಂಗೆ ಬಲ್ಯರು ಹೆಮ್ಮೆ ಆಪ ಒಮ್ಮೆ ಐಂಗಳ ಕಾಕಿತ್ತು. ಐಂಗಡ ಈ ಹುದ್ದೆ ಇರ್ತಂತ ಹುದ್ದೆಗಾಯ್ತು ನಂಗಡ ಹೆಗ್ಡೆ ಜನಾಂಗದ ಪರವಾಯ್ತು ಐಂಗಳ ಇಂದು ನನ್ನ ನಮ್ಮ ಕಮಿಟಿ ತೀರ್ಮಾನ ಮಾಡಿತ್ತು. ಐಂಗಳ ನಂಗ ಸನ್ಮಾನ ಮಾಡೋಡು ನೀನು ನಂಗ ಬೈದಿತ್ತುಂಡು ಇದನ್ನ ನಿಂಗ ಸ್ವೀಕಾರ ಮಾಡೋಡು ನೀನು ಅನ್ನಕೊಳ್ಳೋದು ನಾನು ಇಷ್ಟಪಡಿ. ಸನ್ಮಾನಗಳೇ ಹೆಗ್ಡೆ ಜನಾಂಗ ಜನಸಂಖ್ಯೆ ಏಳಟ್ಟಾರು ಜನಸಂಖ್ಯೆ ಉಂಡೆಂಗು ನನ್ನ ನಲ್ಲ ಹುದ್ದೆಲು ಉಳ್ಳಂಗ ಈ ನಿಮ್ಮಲ್ಲಿ ಹುದ್ದೆಲು ಉಳ್ಳಂಗಳು ಇಂಜತ್ತು ರಿಟೈರ್ಡ್ ಆನಂಗಳು ಇಕ್ಕರು ಕೆಲಸ ಮಾಡಿ ಉಳ್ಳವು ಕೂಡಿ ಉಂಡು. ಈ ನಿಟ್ಟಿನಲ್ಲಿ ನಂಗ ಹೆಗ್ಡೆ ಸಮಾಜತನ ನಿರ್ಮಾಣ ಮಾಡೋಕೆ ಸಾಧ್ಯ ಆಯ್ತು. ನಿರ್ಮಾಣ ಮಾಡಿದ್ದು ನನಗೆ ನಿಂಗಕ್ಕೆ ಆ ಬಗ್ಗೆ ತುಂಬಾ ನೋಡಕ್ಕೆ ನಾನು ಇಷ್ಟಪಡಲು ಎಲ್ಲ ವಿಚಾರ ನಂಗಡ ಸಮಾಜದ ವಿಚಾರ ಆಚಾರ ವಿಚಾರ ಎಲ್ಲವೂ ಕೂಡಿ ನಿಂಗೆ ಗೊತ್ತುಂಡು. ನಂಗಡ ಸನ್ಮಾನ ನಿಂಗೆ ಸ್ವೀಕಾರ ಮಾಡೋದು ಕೋಟವಿ. ಆಮೇಲೆ ನಂಗಡ ಇನ್ನೊರು ಮುಖ್ಯ ಬೆಂದು ನಂಗಡ ಮಾಜಿ ಅಧ್ಯಕ್ಷ ಪಡಿಂಗಂಡ ಅಯ್ಯಪ್ಪ ಇಂಗ ಸುಮಾರು ಮುಪ್ಪತ್ತಂಜು ಮುಪ್ಪತ್ತಾರು ಕಾಲತ್ರ ಜನಾಂಗದಾಯ್ತು ಸೇವೆ ವಕೀಲ ವೃತ್ತಿಲಿಂಜಿತ್ತು ನಂಗಡ ಸಮಾಜತ್ರ ಮುಂದಾಳತ್ವ ನಡ್ಕೊಂಡು ಸುಮಾರು ಮುಪ್ಪತ್ತಾರು ಕಾಲಕ್ಕೂ ಮೇಲ್ಪಟ್ಟಿತ್ತು ಕೆಲಸ ಮಾಡಿತ್ತು. ಮುಪ್ಪದು ಮುಪ್ಪತ್ತಂಜು ಕಾಲ ಅಧ್ಯಕ್ಷನಾಯ್ತು ಕಾರ್ಯನಿರ್ವಹಿಸಿತ್ತು. ಅಂಚಂಗಿ ಸಮಾಜ ಹಾಕೊಂಡು ಒಣಿಚಂಗಿ ಪಿ ಜಿ I Ayyappa ಎಂಗಡ ಕೊಡುಗೆ ತುಂಬಾ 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 ವಕೀಲನಾಯ್ತು ಇಂಜನ ಕೊಂಡು ವಿರಾಜಪೇಟೆಲಿ ಐಂಗಡ ಅನಂತ ಆಫೀಸು ಕಚೇರಿ ಇಂಜನ ಕೊಂಡು ಸಮಾಜತರ ಕೆಲಸ ಕಾರಬಾರು ಮಾಡಿಕೊಳ್ಳಂಗೆ ಐಂಗಡ ಐಂಗ ಅಧ್ಯಕ್ಷ ಆಯ್ತು. ನಂದೆಲ್ಲ ಐಂಡ ಕಮಿಟಿ ಸಂಚಾಲಕ ಉಪಾಧ್ಯಕ್ಷ ಐಂಗ ಕಮಿಟಿ ಆಯ್ತು. ಐಂಗಡ ಜೊತೆಯಲ್ಲಿ ನಂಗಡ ಪ್ರಯತ್ನ ಉಂಡೆಂಗಿ ಐಂಡ ಪ್ರಯತ್ನತನ ಅದು ಅಚ್ಚಕ್ಕೆ ಇಚ್ಚಕ್ಕೆ ನಮ್ಮಕೊಳ್ಳಂಗೆ ಸಾಧ್ಯ ಇಲ್ಲ. ನಂಗಡ ಹೆಗ್ಡೆ ಸಮಾಜ ಹಾಕೊಂಡಂಗಿ ಐಂಗಡ ಕೊಡುಗೆ ತುಂಬಾ ಉಂಡು. ಹಂಗೆ ಇಲ್ಲ ತಪ್ಪೋಚ ಇಚ್ಚಕ ಮಟ್ಟಿಗೆ ನಂಗೆ ನಂಗಡ ಈ ಬೃಹತ್ ಸಮಾಜತನ ಕೊಟ್ಟಕೊಳ್ಳೋದು ನಂಗೆ ಸಾಧ್ಯ ಆಯ್ತು ಆಪಕ್ಕಿಂತಲೇ ನಂಗ ಇಂಡ ಕೂಡ ನೈಚಿತ್ತು, ತುಂಬಾ ನೈಚಿತ್ತು. ಆಚೆಗೆ ಆ ಸಮ ಆ ಕಾಲದಲ್ಲಿ ಪಣಕಾಸ ತಂದ್ರೆ ನಂಗಡ ಜನಾಂಗಕ್ಕೆ ನಂಗಡ ಜನಾಂಗದಲ್ಲಿ ಹಿಂಜತ್ತು ಸಮಾಜ ಕಟ್ಟಕ್ಕೆ ಅಡಿಪಾಯ ಇಟ್ಟಿತಾಯಿ ಪೋಚೆ ದುಡ್ಡು ಕಾಸಿಗೆ ತೊಂದರೆ ಇಂಜತ್ತು. ನಂಗೆ ಅಲ್ಲಿ ಇಲ್ಲಿ ಮನೆ ಮನೆ ಹೋಗಿ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ಕೊರತೆ ಇಂಜತ್ತು. ಅಂತ ಸಂದರ್ಭದ ದುಡ್ಡು ಕಾಸರ ಸಹಕಾರತನ ಸಮಾಜ ಕಟ್ಟುಕೊಳ್ಳಂದು ತಂದ ஒரு ದಾನಿಂದ ಎನ್ನಲು ತುಂಬಾ ದುಡ್ಡನ್ನ ಅಡ್ಜಸ್ಟ್ಮೆಂಟ್ ಮಾಡಿತ್ತು. ಹಂಗ ಭಯ ಭಯ ಅದನ್ನ ದುಡ್ಡು ಆನನಿಕೆ ಹಿಂಗ ಅದನ್ನ ಎಡ್ತಂಡಿತ್ತು ಅಚ್ಚಕ್ಕೆ. ಆ ಆ ನಿಟ್ಟಲ್ಲಿ ಬಲ್ಲೆ ಕೆಲಸ ಮಾಡಿತುಂಡು. ಇಂದು ಐಂಗ ಇಂದು ಐಂಗಳ ಕೂಡಿ ನಂಗ ಐಂಡ ಸನ್ಮಾನ ಮಾಡೋಕಪ್ಪ ಐಂಡ ಬಯೋಡೇಟನೆಲ್ಲ ನಂಗಡ ನಾಗೇಶ ಹಿಂಗ ಎನ್ನುವ ಈ ನಿಟ್ಟಿನಲ್ಲಿ ಐಂಗಳ ಕೂಡಿ ಇಂದು ನಂಗ ನಂಗಡ ಮಹಾಸಭೆ ನಂಗ ಅವರು ತೀರ್ಮಾನ ಮಾಡೋ ಪ್ರಕಾರ ಐಂಗಳ ಇಂದು ಸನ್ಮಾನ ಮಾಡಲು ಕ್ರೀಡಾ ಸನ್ಮಾನ ಮಾಡಲು ನಂಗ ಮಹಾಸಭೆಯಲ್ಲಿ ತೀರ್ಮಾನ ಮಾಡೋ ಪೋಲೆ ಇಂದು ಐಂಗಳ ಸನ್ಮಾನ ಮಾಡುವಂತವರು ಅವಕಾಶ ಮಾಡಿಟ್ಟು ಐಂಗಳು ಕೂಡಿ ಸ್ವೀಕಾರ ಮಾಡಿಬಿಡುವ ನಾನು ಐಂಗಳ ಕೋಟೆಗೆ. ಅನ್ನೆ ಇನ್ನು ಪಿ ಜಿ ಚಂಗಪ್ಪ ಹಿಂಗ ಒಂದೊಂದು ಎಂಟ ವಿಚಾರ ಎಲ್ಲವೂ ಕೂಡಿ ಎಣ್ಣಿತು ಎಲ್ಲ ಮಾಧ್ಯಮ ಪತ್ರಿಕೆ ಮಾಧ್ಯಮದಲ್ಲೆಲ್ಲ ಚರ್ಚೆ ಆಯ್ತು ಇದಾಯ್ತು. ಪಿನ್ನಿ ಇಂದಚ್ಚಕ್ಕೂ ಎಂತ ನಂಗ ಬೇರೆ ಸಭೆನ ತೀರ್ಪು ಮಾಡೋಣ. ಹಿಂದಕ್ಕೆ ಅಂತಂದ್ರೆ ನಾನು ಅಧ್ಯಕ್ಷನಾಯ್ತು ಕೋಟೆ ಇಚ್ಚಕ್ಕೆ ಎಲ್ಲ ಈ ನಾಲ್ಕು ದಿವಸವೂ ಕೂಡಿ ಶಿಸ್ತುಬದ್ಧವಾಯ್ತು. ಕ್ರೀಡಾಪಟುಗಳು ಭಾಗವಹಿಸಿಟ್ಟು ಸಹಕಾರ ತಂದುಕೊಂಡಿಲ್ಲ. ಅಮ್ಮನೆ ಮಹಿಳಾ ಕ್ರೀಡಾಪಟುಗಳು ಕೂಡಿ ಈ ಕುರಿ ಚೇರ್ಬಲಿ ಥ್ರೋಬಾಲ್ ಎದುರು ತುಂಬಾ ಛಾಯೋಡೆ ಕಾರ್ಯಕ್ರಮ ನೆರವೇರಿಸಿ ತಂತುಳಿ ನಿಂಗಳು ಕೂಡಿ ಆಡ್ತಿದ್ದ. ಚೋತಂತ ಕ್ರೀಡಾಪಟುಕು ಗದ್ದಂತ ಕ್ರೀಡಾಪಟುಕು ಅಮ್ಮನ ಅಂಗಡಿಯವರು ಕ್ರೀಡಾನ ನಟ್ಟಿ ತಪ್ಪಕ್ಕೆ ಮುಖ್ಯವಾಯಿತು. ಕ್ರೀಡಾ ಸಮಿತಿಯ ಸಂಚಾಲಕ ನಾನು ಆಯ್ತು ಪಂಜಿಕೊಂಡ ಈಶ್ವರ್ ನಾಗೇಶ್ ಐಂಗಡ ಶ್ರಮ ತುಂಬಾ ಉಂಟು. ಬಾರಿ ಚಾಯ್ತಿ ಅಂತ ಕೆಲಸ ಕಾರ್ಯ ನಿಂಗೆ ಮಾಡಿತ್ತು. ಐಂಗಡದಾನಂತ ತಂಡದನ್ನ ಕಟ್ಟಿಂಡು ಮಾಡಿದ್ದು ಸಹಕಾರ ಮಾಡಿತ್ತು. ಅದರ ಜೊತೆಗೆ ನಂಗಡ ಸಂಘದ ಕಾರ್ಯದರ್ಶಿ ಪಡಿನಾಡ ಪ್ರಭುಕುಮಾರ್ ಅಂಡ ಜೊತೆ ಕೂಡ ಹೆಂಗ ತುಂಬಾ ಕಾಲ ನಮ್ಮಡ ದಂಡಾರ್ಥ ಹಿಂದೆ ಐಂಗಡ ಸುಮಾರು ಕಾಲ ದಂಡ ಕಾಲಕ್ಕೆ ಬಯಕತ್ರ ಹೆಂಗಡೆ ನಂಗಡ ಇದು ಕಾರ್ಬಾನ ಮೀಶನ್ ಬಂದಂಗಿತ್ತು. ಈ ಕುರಿ ಕುಡಿ ಹೆಂಗ ತುಂಬಾ ಸಹಕಾರ ಮಾಡಿತ್ತು. ಅಮ್ಮನೆ ನಮ್ಮ ಈ ನಾ ನಾಲ್ಕು ದಿವಸದ ಊಟ ಪಕ್ಷದ ವ್ಯವಸ್ಥಾನ ನಂಗಡ ನಿರ್ದೇಶಕ ನಾನು ಪಂಜಿಕೊಂಡ ಕುಸ ದಿನೇಶ್ ಹಂಗ ಪಂಜಿಕೊಂಡ ಸೂನು ಹಿಂಗ ವಯಸ್ಸಂಡು ನಾಲ್ಕು ದಿವಸವು ತುಂಬಾ ಊಟದ ವ್ಯವಸ್ಥಾನ ಭಾರಿ ಚಾಯ್ತು ಮಾಡಿತಂತು. ಇಂದು ಸ್ಪೆಷಲ್ ಆಯ್ತು ಐಂಗಡ ಮಾರಿಪ್ಲು ಇಂದು ಚಿಕನ್ ಊಟದ ಕೂಡಿ ಮಾಡಿದಂತ ಮಾಡಿತ್ತು. ಎಲ್ಲ ಜನಕ್ಕೆ ಹೆಂಗ ಊಟದ ತಂತುಂಡು. ಹಿಂಗೆಲ್ಲರಿಗೂ ಎಂತ ನಾನು ಎಲ್ಲ ನನಗಣ್ಣು ಪಿನ್ನ ತೀರ್ಪುಗಾರಂಗಳು ಚಾಯ್ ತೀರ್ಪುಡಿ ನಂಗಕ್ಕೆ ಸ್ಪಂದನೆ ಮಾಡಿತ್ತು ಚಾಯ್ ಚಾಯ್ ಮಾಡಿ ತಂತುಳಿರ. ಅಣ್ಣನೇ ಪ್ರತ್ಯಕ್ಷವಾಯಿತು ಪರೋಕ್ಷವಾಯಿತು. ಅಣ್ಣ ನಮ್ಮ ವೇದಿಕೆಯಲ್ಲಿ ಉಪಾಧ್ಯಕ್ಷ ಅಪುಣಪು ಐಗಳು ಉಂಟು. ಐಗಳು ತುಂಬಾ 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 ನಮ್ಮ ಜೊತೆಲಿ ಕೂಡಿಯಾಡಿತು ಬಾರಿ ಚಾಯ್ತ ಕೆಲಸದ ಕಾರ್ಬಾನ ಮಾಡೋಕೆ ಸಹಕಾರ ಮಾಡಿತ್ತು. ಅಣ್ಣ ನಮ್ಮ ಅಂತಂಜಿಂಗಿ ಈ ದುಡ್ಡು ಕಾಸರ ಅಭಾವ ಇಪ್ಪತ್ತ ನಮ್ಗೆ ಕ್ರಿಕೆಟ್ ಫಸ್ಟ್ ಸೀನಿಯರ್ ವಿಭಾಗತ್ರ ವಿನ್ನರ್ಸ್ ಅಂಡ್ ರನ್ನರ್ಸ್ ಬಂದಂದು ಟ್ರೋಫಿ ಕ್ಯಾಶ್ ಪ್ರೈಸ್ ಹೆಚ್ಚು ಕಮ್ಮಿ ನಾಲ್ಪತ್ತಂಜಾಯಿரம் ರೂಪಾಯಿ ಕ್ಯಾಶ್ ಪ್ರೈಸ್ ಪ್ಲಸ್ ஒரு ಪತ್ತು ಪದ್ನಾಲ್ಕಾಯಿரம் ರೂಪಾಯಿ ಟ್ರೋಫಿ. ಆ ದುಡ್ಡನ್ನ ಇಂದ ತಾತ ಮುತ್ತಜ್ಜ ಅಪ್ಪ ಅವನ ಬದತ್ತು ಜ್ಞಾಪಕ ತಪ್ಪಿ ಅಣಿ ತಂತು ಐಂಗ ತಂದಂದು ಸುಮಾರು ನಂಗೆ ಪತ್ತು ಅರವತ್ತಾಯಿரம் ರೂಪಾಯಿ ಸಹಕಾರವಾಯಿತು. ಐಂಗಳು ವೇದಿಕೆ ಉಂಡು. ಐಂಗಳು ಕೂಡ ನನಗೆ ಎಲ್ಲರಿಗೂ ಪ್ರತ್ಯಕ್ಷವಾಯಿತು ಪರೋಕ್ಷವಾಯಿತು ಇಂದು ನಂಗಡ ಈ ನಾಲು ಇಸ್ರ ಇರುತ್ತೈದು ಕ್ರೀಡಾ ನಮ್ಮಕ್ಕೆ ಸಹಕಾರ ಸಹಕಾರತನ ತಂದು ನಿಮ್ಗೆಲ್ಲರಿಗೂ ಧನ್ಯವಾದ ಒಂದನ್ನು ಅರ್ಪಿಸಿಕೊಂಡು ನನ್ನ ತಕ್ಕ ನಿಚ್ಚುಡಿ. ನಮಸ್ಕಾರ.
ನನ್ನ ಎಂಗಳ ಅನೌನ್ಸ್ ಮಾಡ್ಚಿ ಮಿಂಗತ್ರ ಆಡಳಿತ ಮಣಿ ಎಂಗಳ ಮಾಡೋಂಡು ಐಂಡ ಸರ್ವಿಸ್ ಕಂದು ಆಚಂಗಿ ನಂಗ ಎಂಗಳ ಬಿಟ್ಟಿದ್ಲೆ ನಂಗೆ ಅಂತ ಅಂಚಂಗಿ ಈ ಅಧ್ಯಕ್ಷ ಮಾಜಿ ಅಧ್ಯಕ್ಷ ಎಕ್ಕಾಕನಿಕ ಇಂಕ್ ಐಂಡ ಜೀವಿತ ಅವಧಿಗೆ ತನಿ ಕೂಡಿ ಈ ಅಂಜಿಕಾಲ ಮಾತ್ರ ಅಲ್ಲ ಐಂಗ ನಂಗಡ ಸಮಾಜತ್ರ ಕಾಯಂ ಆಹ್ವಾನಿತಂಗ ಆಯ್ತು ಇಂಜಿತ್ ಬೋರ್ಡ್ಲು ಆಡಳಿತ ಮಂಡಳಕ್ಕೆ ಏದು ಅಧಿಕಾರ ಉಂಡು ಆ ಅಧಿಕಾರತನ ಪೂರ್ತಿ ಐಂಕ್ ಕೊಡ್ಪಂಜಿ ನಂಗ ಐಂಗಳೂರು ಕೂಡಿ ನಂಗಡ ಕಮಿಟಿಲು ಜೀವಿತಾವಧಿ ಸದಸ್ಯನ ಕಮಿಟಿಲು ಮಾಡಿತ್ತು ನಿಂಗಡ ಬಗ್ಗೆ ಅದನ್ನವರು ಐಂಗ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.